ನಮಸ್ಕಾರ ರೀ ಎಲ್ಲ ಬೆಳಗಾವಿ ಮಂದಿಗೆ. ಇವತ್ತು ನಾವು ವಡಗಾವಿ ಒಳಗಿರೋ ವಡ್ರಗಲ್ಲಿ ಒಳಗೆ ಹೋಗಿದ್ವು ಗಣಪತಿ ನೋಡಕಂತೇಳಿ. ಹಂಗೆ ಅಲ್ಲಿ ಒಂದು ಆತ್ಮ ನಮ್ಮನ್ನು ಕೈ ಬೀಸಿ ಕರ್ಯಾಕತ್ತಿತ್ತು. ಹಂಗೆ ಮುಂದ್ಗಡೆ ಹೋದೆವು. ಕ್ರಾಂತಿಕಾರಿ ವಡ್ರ ಮಲ್ಯ ಅವ್ರದ್ದೊಂದು ಬ್ಯಾನರು ಹಾಕಿದ್ರು. ಅದನ್ನ ನೋಡ್ಕೊಂಡು ಒಳಗಡೆ ಹೋದೆವು. ಸೌಂಡ್ ಬರೋದು ನೋಡಿ ಒಳಗಡೆ ಏನಿರ್ಬೇಕಂತೇಳಿ ಹೋಗಿ ನೋಡಿದ್ವು. ಕೆಲವು ಆತ್ಮಗಳು ಹೆದರ್ಸಿಬಿಟ್ಟು ನಮ್ಮನ್ನ. ಅವ್ರು ಹೆದರ್ಸಿದ್ದು ನೋಡಿದ್ರೆ ಬೀಜ ಕಿತ್ತ ಬಾಯಾಗ ಬಂದಂಗೆ ಒಂದು ಕ್ಷಣ. ಮುಂದೆ ಏನು ಮಾಡೋದು ತಿಳಿಲಿಲ್ಲ. ಹಂಗೆ ಮುಂದೆ ಹೋಗ್ಬೇಕಂದ್ರೆ ಹೆದರಿಕೆ ಆಗತ್ತಿತ್ತು. ಯಾಕಂದ್ರೆ ಅಲ್ಲಿ ಅವ್ರು ಲೈಟ್ ಇಟ್ಟಿರಲಿಲ್ಲ, ಬರೀ ಆತ್ಮಗಳು ಕಾಣೋ ಸಂಬಂಧ ಅಂತೇಳಿ ಅಷ್ಟೇ ಟಾರ್ಚ್ ಹೊಡೆಯೋದು ಬಂದ್ ಮಾಡೋದು ಮಾಡ್ತಿದ್ರು. ಹಂಗೆ ಮುಂದೆ ಹೋಗುತ್ತ ಹೋಗುತ್ತ ನಮ್ಮ ಹುಡುಗರು ಇವನ್ ನೋಡಿ ಅವ್ರ ಜೊತೆ ಡ್ಯಾನ್ಸ್ ಮಾಡಕ್ಕೆ ಚಾಲೂ ಮಾಡ್ರು. ಎಲ್ಲಿ ಹೋದ್ರು ನಮ್ಮ ಚಾಲಿ ನಮ್ಮ ಹುಡುಗರು ಬಿಡಂಗಿಲ್ಲ. ಇಲ್ಲಿ ಒಳಗೆ ಏನು ಇರ್ಬೋದು ಅಂತೇಳಿ ನೋಡ್ಬೇಕಂತೇಳಿ ಎಲ್ಲಕ್ಕಿಂತ ಹಿಂದಿದ್ದವ ನಮ್ಮ ದೋಸ್ತೊಬ್ಬ ನಮ್ಕಿಂತ ಮುಂದೆ ಬಂದು ನಿಂತ. ನಾನು ಫಸ್ಟ್ ಹೋಗಿ ನೋಡ್ತೇನೆ ಅಂತೇಳಿ ಅಲ್ಲಿ ಒಳಗೆ ಹೋಗಿ ಇವ್ರ ಹೆದರ್ಸುದು ನೋಡಿ ಅಂಜಿ ಒಂದು ಕ್ಷಣ ಸುಮ್ಮನೆ ಆಗಿ ಚೀರಾಡಕ್ಕೆ ಚಾಲೂ ಮಾಡಿಬಿಟ್ಟ. ನಾವು ಹುಡುಗಿಯರು ಅಷ್ಟೇ ಚೀರ್ತಾರತ್ ಮಾಡ್ಕೊಂಡಿದ್ವು. ಇಲ್ಲಿ ಒಳಗೆ ಬಂದ್ಮೇಲೆ ನಮ್ಮ ದೋಸ್ತು ಚೀರಾಡ್ ನೋಡಿ ಗೊತ್ತಾಯ್ತಿದ್ದು ಫುಲ್ ಗಿಚ್ಚು ಮಾಡಿ.